Hey guys, welcome back to my YouTube channel. ಏನಂತಂದರೆ ವಿಷಯ, ಗೌತಮಿ ಅವರು ನಾನು ಕಳೆದ 2 ಲೈವ್ನಲ್ಲಿ ಮತ್ತು ಹಲವು ವಿಡಿಯೋಗಳಲ್ಲಿ ನಾನು ಪ್ರೆಡಿಕ್ಟ್ ಮಾಡಿದ್ದೆ ಮತ್ತು ಹೇಳಿದ್ವಿ, ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿದ್ವಿ. So sad, Gautami Jadhav eliminate ಆದರು, ತುಂಬ ಬೇಜಾರಾಯಿತು. ಅದರಲ್ಲೂ ಅವ್ರದ್ದೊಂದು VT ಬರುತ್ತೆ ನೋಡಿ, ಸೊ ಆ VTಲಂತೂ ತುಂಬ ಚೆನ್ನಾಗಿತ್ತು ಅಂತಂದರೆ ಅವರ ಜರ್ನಿ. ಬಟ್ ಏನು ಅಂತಂದರೆ ಪೊಟೆನ್ಷಿಯಲ್ ಆಗಿರುವಂಥ ಒಬ್ಬ ಕಂಟೆಸ್ಟೆಂಟ್ ಅವರು ಹೊರಗಡೆ ಹೋಗಿರೋದು ಎಲ್ರಿಗೂ ಸ್ವಲ್ಪ ಬೇಜಾರಾಯಿತು ಅಂತ ಹೇಳ್ಬೋದು. ಅದರ ಜೊತೆಗೆ ಅವರು ಸತ್ಯ ಆಗಿ bigg boss ಮನೆಗೆ ಕಾಲಿಟ್ಟು ಇವತ್ತು ಅವರು ಗೌತಮಿ ಜಾಧವ್ ಆಗಿ ಗುರುತಿಸ್ಕೊಂಡು ಹೋಗ್ತಾ ಇರೋದು ಒಂದು ರೀತಿ ಅವರ ಒಂದು ಇನ್ನು ಮುಂದೆ ಆ ಕರಿಯರ್ಗೆ, ಅವರ ಕರಿಯರ್ಗೆ ಅದು ಒಳ್ಳೇದೇ ಅಂತ ಹೇಳ್ಬೋದು. ಬಟ್ bigg boss ಮನೆಯಲ್ಲಿ ಅವರು ಈ ಕೊನೆಯ ವಾರದವರೆಗೂ ಕೂಡ ಇರ್ಬೋದಾಗಿತ್ತು. ಅದರಲ್ಲಿ ಈ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅನ್ಕೊಂಡೇನೆ ಅವರು ಸ್ವಲ್ಪ ವೀಕ್ ಆಗ್ಬಿಟ್ರು ಅಂತ ಹೇಳಿ. ಮತ್ತು ಅದರ ಜೊತೆಗೆ ತ್ರಿವಿಕ್ರಮ್ ಅವರು ಈ ಜಿಂಕೆ ಹುಲಿ ಕಥೆನ ಹೇಳಿದ್ರು. ಅಂತಂದ್ರೆ ಹುಲಿನ ಇವರು ಜಿಂಕೆ ತರ ಇವರು ಬಂದು ಮೇವು ತಿನ್ನಿಸಿ ತಿನ್ನಿಸಿ ಹುಲ್ ತಿನ್ನಿಸಿ ತಿನ್ನಿಸಿ ಸೈಲೆಂಟ್ ಮಾಡಿಬಿಟ್ರು ಅಂತ ಒಂದಿಷ್ಟು ಕಾನ್ವರ್ಸೇಷನ್ ಆಯ್ತಲ್ಲ. ಸೊ ಅದೆಲ್ಲವೂ ಕೂಡ ಗೌತಮಿ ಅವ್ರಿಗೆ ಬೇಸರ ಆಯ್ತು ಅಂತ ಹೇಳ್ಬೋದು. ಮತ್ತೆ ಕೊನೆಯದಾಗಿ ಈ ಒಂದು ಎಲಿಮಿನೇಷನ್ ರೌಂಡ್ ಅಂತೂ ತುಂಬಾ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡ್ತು. ನನಗೂ ಕೂಡ ಒಂದ್ ಸ್ವಲ್ಪ ನನಗೆ ಫುಲ್ ಕ್ಯೂರಿಯಾಸಿಟಿ ಶುರುವಾಗ್ಬಿಟ್ಟಿತ್ತು. ಅಪ್ಪಿತಪ್ಪಿ ಅಂತಂದ್ರೆ ಲೈವ್ ಅಲ್ಲಿ ಒಂದಿಷ್ಟು ಜನ ಪ್ರೆಡಿಕ್ಟ್ ಮಾಡ್ತಾ ಇದ್ರು, ರಜತ್ ಅವ್ರು ಏನಾದ್ರು ಎಲಿಮಿನೇಟ್ ಆದ್ರೂ ಆಗ್ಬೋದಾ ಅಂತ ಹೇಳಿ. ಸೊ ರಜತ್ ಅವರು ಫಸ್ಟ್ ಅದನ್ನ ಓಪನ್ ಮಾಡೋ ಸಂದರ್ಭದಲ್ಲಿ ಆಗಿರ್ಬೋದು, ಅಂತಂದ್ರೆ ನನಗೆ ಗೊತ್ತಿತ್ತು ಗೌತಮಿನೇ ಆಗ್ತಾರೇನೋ ಶ್ಯೂರ್ ಇದ್ದೆ. ಆದ್ರೂ ಸಹಿತ ಅಷ್ಟೊಂದು ಢವ ಢವ ಶುರು ಆಗೋ ಹಂಗೆ ಅಷ್ಟೊಂದು ಇದನ್ನು ಕ್ರಿಯೇಟ್ ಮಾಡಿದ್ರು, ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದ್ರು bigg boss ತಂಡ ಅಂತ ಹೇಳ್ಬೋದು. ಚೆನ್ನಾಗಿತ್ತು. ಆದ್ರೆ ಏನ್ ಮಾಡ್ತೀರಾ, ಗೌತಮಿಯವರು ಎಲಿಮಿನೇಟ್ ಆದ್ರು ಅಂತಂದ್ರೆ ಎಲ್ಲವೂ ಕೂಡ ಆಟದ ಮೇಲೆ ನಿಂತಿತ್ತು. ಆಟ ಆಡ್ಬೇಕಾಗಿತ್ತು. ಎದುರಾಳಿ ತಂಡಕ್ಕೆ ಅವರು, ಎದುರಾಳಿ ಯಾರೇ ಇರಲಿ ಪರ್ಸನ್, ಅವ್ರಿಗೆ ಮುಖದ ಮೇಲೆ ಕೊಡ್ಬೇಕಾಗಿತ್ತು. ಸೊ ಆದ್ರೆ ಅವರು ಮಂಜನನ್ನ ಫೇವರಿಸಮ್ ಮಾಡಿರೋದಾಗಿರ್ಬೋದು, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಹೇಳಿ ಅದನ್ನ ಮೇಂಟೈನ್ ಮಾಡ್ತಾ ಮಾಡ್ತಾ ಸೊ ಅವರು ಇವತ್ತು ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗುವಂತ ಪರಿಸ್ಥಿತಿ ಬಂತು. ಸೊ ಇಲ್ಲಿ ಮಂಜಣ್ಣ ಕೂಡ ಅವರು ತುಂಬಾ ಬೇಸರ ಆದ್ರು ಅಂತ ಹೇಳ್ಬೋದು. ಮತ್ತೆ ಅವರು ಕೂಡ ಎಲಿಮಿನೇಟ್ ಆಗಿರೋ ಕಾರಣಕ್ಕಾಗಿ, ಅಂದ್ರೆ ಅವರು ಎಲಿಮಿನೇಟ್ ಆಗಿದ್ರು, ಗೌತಮಿನ ಕೂಡ ಎಲಿಮಿನೇಟ್ ಮಾಡಿದ್ರು. ಆದ್ರೆ ಗೌತಮಿನ ಮಂಜು ಅವರು ಎಲಿಮಿನೇಟ್ ಮಾಡಿದ್ರಲ್ಲ, ಸೊ ಅದು ಕೂಡ ಗೌತಮಿಗೆ ಬೇಜಾರಾಗಿತ್ತು. ಮತ್ತೆ bigg boss ಒಂದು ಅಂತಂದ್ರೆ ಈ ಎಲಿಮಿನೇಷನ್ ಮಾಡುವಂತ ರೌಂಡ್ನಲ್ಲೂ ಕೂಡ ಒಂದು ನಿಯಮವನ್ನ ತಂದಿತ್ತು. ಏನು ಅಂತಂದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ನೋಡಿ, ಸೊ ಅವರು ತಿರ್ಗಾ ಮನೆ ಒಳಗಡೆ ಹೋಗೋದಿಲ್ಲ, ಜನರನ್ನ ನೋಡೋದಿಲ್ಲ ಅಂತ ಹೇಳಿ, ಅಂತಂದ್ರೆ ಮನೆ ಒಳಗಡೆ ಇರುವಂತವ್ರನ್ನ ನೋಡೋದಿಲ್ಲ ಅಂತ ಹೇಳಿದ್ರು. ಸೊ ಹೀಗಾಗಿ ಗೌತಮಿಯವರು ಮಂಜಣ್ಣನಿಗೆ ಕೊನೆಯದಾಗಿ ನೋಡಕ್ಕೂ ಕೂಡ ಆಗ್ಲಿಲ್ಲ. ಸೊ ಅದೆಲ್ಲವೂ ಕೂಡ ಇಬ್ರಿಗೂ ಕೂಡ ಬೇಸರ ಆಯ್ತು. ಒಟ್ಟಿನಲ್ಲಿ bigg boss ಆಟ ಏನ್ ಹೇಳಿ, ಇಂಡಿವಿಜುವಲ್ ಆಗಿ ಆಟ ಆಡಬೇಕು. ಅಲ್ಲಿ ಏನೇ ನೀವು ಯಾವುದೇ ರಿಲೇಷನ್ನ ಬಿಲ್ಡ್ ಮಾಡ್ತೀನಿ ಅಂತಂದ್ರೆ ಓಕೆ, ನಿಮ್ಗೆ ಇಷ್ಟ ಆದ್ರ ಹೊರಗಡೆ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಸೊ ಅದನ್ನ ಮೇಂಟೈನ್ ಮಾಡಿ. ಆದ್ರೆ ಒಳಗಡೆ ನೀವು ಹೋಗಿತ್ತು ಆಟ ಆಡ್ಲಿಕ್ಕೆ ಏನ್ ಪ್ರಾಮಿಸ್ ಮಾಡಿ ಹೋಗಿರ್ತೀರಲ್ಲ, ಆ ಪ್ರಾಮಿಸ್ನ ನೀವು ಉಳಿಸ್ಕೊಳ್ಬೇಕು. ಸೊ ಕಟ್ಟ ಕಡೆದಾಗಿ ಹೇಳೋದಿಷ್ಟೇ. ಸೊ ಈಗ ಇರೋದೇನಂತಂದ್ರೆ ಚಾಲೆಂಜು ಧನ್ರಾಜ್ ಮತ್ತೆ ಭವ್ಯ ಮೇಲೆ ಇದೆ. ನನ್ನ ಪ್ರೆಡಿಕ್ಷನ್ ಏನು ಅಂತಂದ್ರೆ ಭವ್ಯ ಅವರೇ ಎಲಿಮಿನೇಟ್ ಆಗಬಹುದು ಅನ್ನೋದಿದೆ. ನಾಳೆಯ ಒಂದು ಎಲಿಮಿನೇಷನ್ ಕೂಡ ಇದೆ. ಸೊ ನೋಡೋಣ, ಅಂದರೆ ಡಬಲ್ ಎಲಿಮಿನೇಷನ್ ಎಲ್ಲ ಈ ವಾರ. ಸೊ ಈಗ ಗೌತಮಿ ಎಲಿಮಿನೇಟ್ ಆಗಿದ್ದಾರೆ. ಸೊ ನೆಕ್ಸ್ಟ್ ಎಲಿಮಿನೇಷನಲ್ಲಿ ಈಗ ಭವ್ಯ ಅವರು ಇರ್ತಾರೆ ಅನ್ನೋದಿದೆ. ಸೊ ಒಂದಿಷ್ಟು ಧನರಾಜ್ ಮೇಲೆಯೂ ಕೂಡ ಪ್ರೆಡಿಕ್ಷನ್ ಇದೆ. ನೋಡೋಣ ಏನೇನೆಲ್ಲ ಆಗಬಹುದು ಅನ್ನೋದ್ರ ಬಗ್ಗೆ ನಿಮಗೇನು ಅನಿಸಿಕೆ ಇದೆ, ಅದ್ರ ಬಗ್ಗೆ ಕೂಡ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ bigg boss ಯಾರನ್ನ ಎಲಿಮಿನೇಟ್ ಮಾಡಿ ಮನೆ ಕಳಿಸ್ಬೇಕಾಗಿತ್ತು ಗೌತಮಿಯ ಹೊರತಾಗಿ? ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.